ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ಕಷ್ಟದ ಪರಿಸ್ಥಿತಿಯಲ್ಲಿ ಎಷ್ಟಿದ್ದಾಳು ಅಷ್ಟೇ ಕುಸುಮ ಮತ್ತು ಧರ್ಮ ಅಂಕಲ್ ಕೂಡ ಕಷ್ಟದ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಈ ಕಡೆ ಭಾಗ್ಯ ಕೆಲಸ ಹೋಗೋದೇ ಹೋಗೇ ಬಿಡತ್ತೆ ಅಂತ ಅನ್ನಿಸ್ತದೆ. ಹಾಗಿದ್ರೆ ಆಗಿದ್ದೇನು ಆಗ್ತಿರೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮತ್ತು ಕುಸುಮ ಅವ್ರ ನಡುವೆ ಹಗ್ಗ ಜಗ್ಗಾಟ ನಡೀತದ. ಇಲ್ಲಿ ಅತ್ತೆ ಸೊಸೆ ಮೇಲೆ ಕೋಪ ಮಾಡ್ಕೊಂಡಿರೋದು ನೋಡಿ ತಾಂಡವ್ಗೆ ಫುಲ್ ಖುಷಿ ಆಗ್ಬಿಡ್ತದ. ಅಬ್ಬಾ, ಶ್ರೇಷ್ಠ ಒಂದು ಸಣ್ಣ ಮ್ಯಾಟನ್ನ ತಂದಿಟ್ಟು ಅತ್ತೆ ಸೊಸೆ ನಡುವೆ ಬಿರುಕು ತಂದ್ಬಿಟ್ಲಲ್ಲ, ನೋಡ್ತಿದ್ರೆ ಬಾದಾಮಿ ಹಾಲು ಕುಡಿಬೇಕು ಅನ್ನೋಷ್ಟು ಖುಷಿ ಆಗ್ತದೆ ಅಂತ. ಹಾಗಾಗಿ ಅಪ್ಪನೇ ರೇಗಿಸ್ತಾ, ಏನಿದು ನಿಮ್ಮ ಮನೆ ಕತೆ, ಅತ್ತೆ ಸೊಸೆ ನಡುವೆ ಬಿರುಕು ಬಂದ್ಬಿಟ್ಟಿದೆ, ಕಷ್ಟ ಸುಖ ಹೇಳಿ ಅಂತ ಹೇಳ್ತಿದ್ರೆ ಅಷ್ಟ್ರಲ್ಲಿ ಭಾಗ್ಯನೇ ಬರ್ತಾಳೆ. ಭಾಗ್ಯ ಬರ್ತಿದ್ದಾಗೆ, ಏನು ಭಾಗ್ಯ, 2 ಲಕ್ಷ ರೂಪಾಯಿ ಹೇಗೆ ತೀರಿಸ್ತೀಯ ನೀನು ಅಂತಿದ್ರೆ, ಈ ಕಡೆ ನನ್ಗೆ ಗೊತ್ತಿದೆ ಹೇಗೆ ತೀರಿಸ್ಬೇಕು ಅಂತ ಭಾಗ್ಯ ಹೇಳಿದ್ರೆ, ನೋಡು ನೀನು 2 ಲಕ್ಷ ರೂಪಾಯಿನ ನಿನ್ನ ಜೀವನ ಪರ್ಯಂತ ದುಡಿದ್ರೂ ಕೂಡ ತೀರ್ಸೋಕ್ಕಾಗೋದಿಲ್ಲ, ನೋಡು ನಾನೇ ನಿನಗೆ ದುಡ್ಡು ಕೊಡ್ತೀನಿ, ಬಟ್ ಒಂದು ಚಿಕ್ಕ ಕೆಲಸ ಮಾಡಿಕೊಡ್ಬೇಕು ಅಷ್ಟೇ ಅಂತ ಹೇಳ್ತಾರೆ. ಅದಕ್ಕೆ ಈ ಕಡೆ ಚಿಕ್ಕ ಕೆಲಸ ಮಾಡಬೇಕಾ ಅಂತ ಅನ್ಕೋತಿರ್ಬೇಕಾದ್ರೇ ಏನಿಲ್ಲ, ಜಸ್ಟ್ ನೀನು ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಹಾಕೊಟ್ರೆ ಸಾಕು ಅಂತದಾಗ ಈ ಕಡೆ ಭಾಗ್ಯ, ನಿಮ್ಮ ಹತ್ರ ಏನು ದುಡ್ಡು ಇಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ದುಡ್ಡು ತಗೋಬೇಕು ಅಂತ ಅನ್ಕೊಂಡಿದ್ರೆ ಅವತ್ತೇ ನಿಮ್ಮ ಹತ್ರ ನಾನು ದುಡ್ಡು ಇಸ್ಕೋತಾ ಇದ್ದೆ, ನನ್ನ ತಂಗಿ ಮದುವೆನ ನಾನೇ ಮಾಡಬೇಕು ನಂದ್ರಲ್ಲಿ ಅಂತ ಅನ್ಕೊಂಡು ಮಾಡ್ದವಳು ನಾನು, ನಿಮ್ಮ ಹತ್ರ ನಾನು ಯಾಕೆ ಈಸ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಕುಸುಮವ್ರು ಕೂಡ ಬರ್ತಾರೆ. ಈ ಕಡೆ ಕುಸುಮವ್ರು ಬಂದಿದ್ದೆ, ಪಕ್ಕದ ಮನೆಯವ್ರು ಯಾಕೆ ನಮ್ಮನೆ ವಿಷಯ, ನೀನೇನು ಮಾತಾಡ್ತಿದ್ಯಾ ಪಕ್ಕದ ಮನೆಯವ್ರ ಜೊತೆ ಅಂತ ಕೇಳ್ತಿದ್ದಾರೆ. ಜೊತೆಗೆ ನಮ್ಮನೆ ಕಷ್ಟ ನಮ್ಮ ಇಷ್ಟ, ಸಾಲ ಹೇಗಾದ್ರೂ ತೀರಿಸ್ಕೋತೀವಿ ಬಿಡ್ತೀವಿ, ಅದು ಕಟ್ಕೊಂಡು ನಿಮ್ಗೆ ಏನು ಆಗ್ಬೇಕಾಗಿಲ್ಲಪ್ಪ ಅಂತ ಹೇಳ್ತಿದ್ದಾರೆ. ಓ ಏನು ಸೊಸೆ ಪರ ವಹಿಸ್ಕೊಂಡು ಬಂದ್ಬಿಟ್ರೆ ಇಷ್ಟೊತ್ತು ಮಾತೇ ಆಡ್ತಿರ್ಲಿಲ್ಲ ಅಂದಾಗ, ಯಾಕೆ ಅತ್ತೆ ಮತ್ತೆ ಸೊಸೆ ನಡುವೆ ಬೆರಗ್ ಬಂತು ಅಂತ ಖುಷಿ ಆಗೋಯ್ತಾ? ನಾವು ಅತ್ತೆ ಸೊಸೆ ಪ್ರೀತಿ ಮಾಡ್ತೀವಿ, ಜುಟ್ಟಿಟ್ಕೊಂಡು ಕಿತ್ತಾಡ್ತೀವಿ, ಅದು ನಮಗೆ ಸಂಬಂಧಪಟ್ಟಿದ್ದು, ನಮ್ಮನೆ ವಿಷಯ, ಅದನ್ನ ಮಾತಾಡೋಕೆ ನೀನು ಯಾರಪ್ಪ? ನಿನ್ನ ವಿಷಯ ನೋಡ್ಕೊಂಡು ನೀನಿದ್ರೆ ಒಳ್ಳೇದು, ಸುಮ್ಮನೆ ನಮ್ಮನೆ ವಿಷಯಕ್ಕೆ ನೀನು ತಲೆ ಹಾಕ್ಬೇಡ ಅಂತ ಹೇಳ್ತಾರೆ. ನೋಡು ನಿನ್ನ ದುಡ್ಡಂತೂ ನಮಗೆ ಬೇಕೇ ಆಗಿಲ್ಲ, ಬೇಕಿದ್ರೆ ಸಾಲ ತೀರಿಸ್ತೀವೋ ಬಿಡ್ತೀವೋ, ನೀನು ಹೇಳೋ ಕೆಲಸನೇ ಮಾಡ್ಬಿಡ್ತೀವಿ, ಆದರೆ ಯಾವುದೇ ಕಾರಣಕ್ಕೂ ನಿನ್ನ ಹತ್ರ ಮಾತ್ರ ಕೈ ಚಾಚೋದಿಲ್ಲ ನಾವು. ಪಕ್ಕದ ಮನೆಯವರು ಅವ್ರವ್ರ ಮನೆ ವಿಷಯ ನೋಡ್ಕೊಂಡಿದ್ರೆ ಒಳ್ಳೇದು, ಸುಮ್ಮನೆ ವಿನಾಕಾರಣ ಮತ್ತೊಬ್ಬರ ಮನೆ ವಿಷಯಕ್ಕೆ ಮೂಗ್ ತೋರಿಸ್ದೇ ಇದ್ರೆ ಒಳ್ಳೇದು ಅಂತ ಹೇಳ್ತಾರೆ. ನೀನೇನು ಅವನ ಜೊತೆ ಮಾತಾಡ್ಕೊಂಡು ನಿಂತಿದ್ಯಾ, ನಿನ್ಗೆ ಇವತ್ತು ಎಕ್ಸಾಮ್ಸ್ ಇದೆ ತಾನೆ, ಸುಮ್ಮನೆ ಹೊರಡು ಅಂತ ಹೇಳಿ ಕರ್ಕೊಂಡು ಹೊರಡ್ತಾರೆ. ನಂತರ ಈ ಕಡೆ ಧರ್ಮ ಅಂಕಲ್ ಅಂತೂ ಸಖತ್ತಾಗಿ ಸಾಂಗ್ ಹೇಳ್ತಿದ್ದಾರೆ. ಈ ಕಡೆ ಯಾರಿಗಪ್ಪ ಬೇಕು ಈ ಒಂದು ಅವಮಾನ, ತಾಂಡವ್ಗೆ ನಿಜಕ್ಕೂ ಕೂಡ ಅವಮಾನ ಆಗ್ತದೆ. ಈ ಕಡೆ ತಾತ ಯಾರಿಗ್ ನೀವು ಇದನ್ನ ಮಾತಾಡ್ತಿರೋದು ಅಂತದ್ದಾಗೆ, ಅಯ್ಯೋ ಕೆಲವೊಂದು ಜನ ಏನೇನೋ ಅನ್ಕೋತಾರೆ, ಪಾಪ ಏನೂ ಕೂಡ ವರ್ಕೌಟ್ ಆಗಲ್ಲ, ಅಂಥವ್ರನ್ನ ನೋಡಿ ಈ ಹಾಡು ಹೇಳ್ತದೆ ಅಂತ ಹೇಳ್ತಾರೆ. ಧರ್ಮ ಅಂಕಲ್ ತನ್ನ ಅಪ್ಪಂಗೆ ವಿಷಯ ಹೇಳ್ತಿರೋದು ಅಂತ ಗುಂಡಣ್ಣಂಗೆ ಗೊತ್ತಾಗತ್ತೆ. ತಾಂಡವ್ಗಂತೂ ತುಂಬಾನೇ ಅವಮಾನ ಆಗತ್ತೆ. ನಂತರ ನೋಡ್ದ್ಯಾ ಭಾಗ್ಯ, ಏನು ಎಷ್ಟು ಆಡ್ಕೋತಿದ್ದಾನೆ ಅವನು ಅಂತ, ಈ ರೀತಿ ಅವನ ಬಾಯಿಗೆ ಸಿಗ್ಬೇಕಿತ್ತ? ನೀನು ಮಾಡಿದ ಕೆಲಸ ಅಷ್ಟಿಷ್ಟಲ್ಲ ಅಂತ ಹೇಳ್ತಿದ್ದಾರೆ. ಅತ್ತೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂದಾಗ ನಾನು ನಿಮ್ಮ ಮಾವ ಇರಲಿಲ್ವಾ? ನೋಡು, ಇನ್ಯಾವತ್ತೂ ಕೂಡ ಇಂಥ ತಪ್ಪು ಮರುಕಳಿಸ್ಬಾರ್ದು. ನಿನ್ನ ಮಾವ ಮತ್ತೆ ನಾನಿದ್ದೀನಿ, ಯಾವತ್ತೂ ಕೂಡ ನಿನ್ನ ಜೊತೆಗಿರ್ತೀವಿ. ಆಗಿತ್ತು ಆಗೋಗಿದೆ, ಇನ್ಯಾವತ್ತೂ ಕೂಡ ಇಂಥ ತಪ್ಪನ್ನ ಮಾಡಬೇಡ ಅಂತ ಹೇಳ್ತಾರೆ. ಖಂಡಿತ ಅತ್ತೆ ಅಂತ ಹೇಳಿ, ಅತ್ತೆ ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು ಅಂತ ಹೇಳ್ತಾರೆ. ಏನದು ಅಂತ ಕೇಳಿದಾಗ ಹೇಳೋದಕ್ಕೆ ಹಿಂಜರಿತಿರ್ತಾರೆ. ಏನು ಒಂದು ವರ್ಷ ತಗೋತೀಯಾ ಹೇಳೋದಕ್ಕೆ ಅಂದಾಗ, ಇಲ್ಲ ಅತ್ತೆ, ನಾನು ನೆನೆ ಒಂದು ಕೆಲಸ ನೋಡಿದೆ, ಕೆಲ್ಸಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಮನೆ ನಿರ್ವಹಿಸ್ಬೇಕಲ್ವ ಅಂದಾಗ, ಏನು ಮಾತಾಡ್ತಿದ್ಯಾ ನೀನು ಕೆಲ್ಸಕ್ಕೆ ಹೋಗೋದಾ? ಅವತ್ತೇ ನೀನು ಹೊಲ್ಗೆ ಮಿಷಿನ್ ತೆಗ್ದಾಗ್ಲೇ ನಾನು ಬೇಡ ಅಂತ ಹೇಳಿದೆ. ನಾನು ನಿಮ್ಮ ಮಾವ ಇಲ್ವಾ, ಏನು ಸತ್ತೋಗಿದ್ದೀವ? ಯಾವುದೇ ಕಾರಣಕ್ಕೂ ನೀನು ಕೆಲ್ಸಕ್ಕೆ ಹೋಗಬಾರ್ದು. ನಿಮ್ಮ ಮಾವನ ಪಿಂಚಣಿ ದುಡ್ಡು ಬರುತ್ತೆ, ಅದರಲ್ಲಿ ಏನೋ ಕಷ್ಟ ಸುಖನ ನಿರ್ವಹಿಸ್ಕೊಂಡು ಹೋದ್ರಾಯ್ತು. ಮೊದಲಿನ ರೀತಿ ಜೀವನ ಮಾಡೋಕೆ ಆಗದೆ ಇದ್ರೂ ಕೂಡ ಅಡ್ಜಸ್ಟ್ ಮಾಡಿಕೊಂಡು ಬದುಕಬೇಕಾಗತ್ತೆ. ನೀನು ಯಾವುದೇ ರೀತಿ ಕೆಲ್ಸಕ್ಕೆ ಹೋಗೋದು ಕೂಡ ಬೇಕಾಗಿಲ್ಲ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಭಾಗ್ಯ ಗೊತ್ತು, ಯಾಕಂದರೆ ಅವತ್ತು ಮಾವ ಕಾಲ್ ಮಾಡಿದ್ರು, ನಾನು ಸಿಗ್ನೇಚರ್ ಮಾಡದೇ ಇರೋದ್ರಿಂದ ಇಲ್ಲಿ ಪಿಂಚಣಿ ದುಡ್ಡು ಬರೋದು ಪ್ರಾಬ್ಲಮ್ ಆಗತ್ತೆ. ಆದರೆ ಈ ಒಂದು ವಿಷಯನ ಕುಸುಮಾಗೆ ಹೇಳ್ಬೇಡ, ಆಕೆ ಗಾಬರಿ ಆಗ್ತಾರೆ ಅಂತ. ಹಾಗಾಗಿ ಭಾಗ್ಯ ಅಂದು ಹೇಳಿರಲಿಲ್ಲ. ಬಟ್ ಇವತ್ತು ಹೇಳೋ ಪ್ರಯತ್ನ ಮಾಡ್ತಿದ್ರೆ ಅವಕಾಶ ಕೊಡ್ತಿಲ್ಲ ಕುಸುಮ ಅವರು. ನಂತರ ಈ ಕಡೆ ಭಾಗ್ಯ ಮತ್ತು ತನ್ವಿ ಇಬ್ಬರು ಕೂಡ ಸ್ಕೂಲ್ಗೇನೋ ಹೋಗ್ತಾರೆ. ನಂತರ ಕುಸುಮ ಅವರು ರೆಡಿ ಆಗಿದ್ದಾರೆ. ಎಲ್ಗೆ ಏನು ಅಂದಾಗ, ಎಲ್ಗೆ ಏನು ಅಂದರೆ ಶ್ರೇಷ್ಠ ಸಾಲ ತೀರಿಸಬಾರ್ದ, ಬನ್ನಿ ನಿಮ್ಮ ಹತ್ರ ಎಷ್ಟು ಅಮೌಂಟ್ ಬರುತ್ತೋ ಬ್ಯಾಂಕಲ್ಲಿ ಹೋಗಿ ಆ ಅಮೌಂಟ್ನ ತೊಗೊಂಡು ಬರೋಣ, ಆ ಶ್ರೇಷ್ಠ ಸಾಲನ ತೀರಿಸ್ಬಿಡೋಣ ಅಂತಾರೆ. ಖಂಡಿತ ಪಾಪ ಆ ಮಗು ಬಂದಾಗ ಇದು ಒಂದು ಖುಷಿ ವಿಷಯನಾದರೂ ಹೇಳೋಣ ಅಂತ ಅಂದ್ಕೊಂಡಿದ್ದೆ. ಕುಸುಮ ಮತ್ತು ಧರ್ಮ ಅಂಕಲ್ ಇಬ್ಬರು ಕೂಡ ಸೇರ್ಕೊಂಡಿದ್ದೆ. ಅವರು ಆಫೀಸ್ಗೆ ಹೋಗ್ತಿದ್ದಾರೆ. ಆಫೀಸ್ಗೆ ಹೋಗಿದ್ದೆ, ಅಲ್ಲಿ ಕೇಳ್ತಿದ್ದಾರೆ, ಎಲ್ಲ ಡೀಟೇಲ್ಸ್ನ ಕೂಡ ಕೊಡ್ತಾರೆ. ಸ್ವಲ್ಪ ಹೊತ್ತು ಕಾದಿಲ್ಲೇ ಕುತ್ಕೊಂಡಿರಿ ಅಂತಾರೆ. ಏನದು ಕುಸುಮ ಇಂಥ ಬ್ಯಾಗ್ ತೊಗೊಂಡು ಬಂದಿದ್ಯಲ್ಲ ಅಂದಾಗ, ಜಾತ್ರೆ ಥರ ಇದೆ ಅಲ್ವಾ, ಈ ಜಾತ್ರೆ ಬ್ಯಾಗ್ ನೋಡಿದ್ರೆ ದುಡ್ಡಿಟ್ಕೊಂಡು ಹೋದರೂ ಕೂಡ ಯಾರಿಗೂ ಕೂಡ ಅನುಮಾನ ಬರೋದಿಲ್ಲ, ಅದಕ್ಕೆ ಇಂಥ ಬ್ಯಾಗ್ ತೊಗೊಂಡು ಬಂದಿದ್ದೀನಿ, ಇಲ್ಲ ಅಂದರೆ ಏನಾದರೂ ಇದೆ ಅಂತ ಬ್ಯಾಗನ್ನು ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ಅಂತಾರೆ. ನೀನು ತುಂಬಾ ಜಾಣೆ ಅಂದಾಗ ಇಡೀ ಪ್ರಪಂಚಕ್ಕೆ ಗೊತ್ತು ನಾನು ಎಷ್ಟು ಜಾಣೆ ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ನಂತರ ಈ ಕಡೆ ಧರ್ಮ ಅಂಕಲ್ ಪಾಪ ಆ ಭಾಗ್ಯ ಎಂಥ ಕೆಲಸ ಮಾಡಿಕೊಂಡು ಪಾಪ ಮುಜುಗರದಿಂದ ನಮ್ಮ ಹತ್ರ ಹೇಳೋಕೆ ಬಂದಿಲ್ಲ ಅಂತದಾಗೆ, ಹೌದೌದು ಅವಳು ಇವತ್ತು ಮಾಡಿದ್ರಿಂದಾಗೆ ಶ್ರೇಷ್ಠಾಗೆ ದುಡ್ಡು ಬೇರೆ ತೀರಿಸ್ಬೇಕು ಅಂದಾಗ ನಮ್ಮ ಮಗಳು ಅಂತ ಅಂದ್ಕೊಂಡಿದ್ದೀವಲ್ವ ಅಂದಾಗ ಅದಕ್ಕೆ ತಾನೇ ಇಲ್ಲಿ ಬಂದಿರೋದು, ದುಡ್ಡು ತೊಗೊಂಡೋಗಿ ಅವಳಿಗೆ ತೀರಿಸ್ಬೇಕು ಅಂತ ಅಂತ ಹೇಳ್ತಾರೆ. ನಂತರ ಆಫೀಸರ್ ಕರೀತಾರೆ, ನೋಡಿ ನಿಮ್ಮದು ಅಕೌಂಟ್ ಫ್ರೀಸ್ ಆಗಿದೆ, ಈಗ ಯಾವುದೇ ಕಾರಣಕ್ಕೂ ನಿಮ್ಮ ದುಡ್ಡನ್ನು ಕೊಡೋಕ್ಕಾಗೋದಿಲ್ಲ ಅಂತಾರೆ. Because shock ಆಗ್ತಾರೆ. ಯಾಕೆ ಏನು ಅಂದಾಗ, ನೀವು ರೆನ್ಯೂ ಮಾಡಬೇಕಾದ್ರೆ ಅದಕ್ಕೆ ಬಂದು ಸಿಗ್ನೇಚರ್ ಹಾಕಿಲ್ಲ ಅಂದಾಗ ಈ ಕಡೆ ಕುಸುಮ ಅವ್ರಿಗೆ ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ. ಸಿಗ್ನೇಚರ್ ಈಗಲೇ ಮಾಡಿಸ್ಕೊಂಡು ದುಡ್ಡು ಕೊಡಿ ಅಂತ ಹಠ ಮಾಡ್ತಿದ್ದಾರೆ. ನಂತರ ಈ ಕಡೆ ಕರೀರಿ ನಿಮ್ಮ ಮ್ಯಾನೇಜರ್ನ, ಅವ್ರ ಜೊತೆನೇ ಮಾತಾಡ್ತೀವಿ ಅಂದಾಗ ಮ್ಯಾನೇಜರೇ ಬರ್ತಾರೆ. ಏನದು ಅಂತ ಕೇಳಿದಾಗ ಆಫೀಸರ್ ಏನಾಗಿದೆ ಅನ್ನೋ ವಿಷಯನ ಎಕ್ಸ್ಪ್ಲೈನ್ ಮಾಡ್ತಾರೆ. ನಂತರ ಅವರು ರಿನ್ಯೂ ಮಾಡಿಸ್ಬೇಕಾದ್ರೆ ನಾವು ಇನ್ಫಾರ್ಮ್ ಮಾಡಿರ್ತೀವಿ, ಬಟ್ ಅವ್ರು ಬಂದು ಸಿಗ್ನೇಚರ್ ಮಾಡಿಲ್ಲ, ಹಾಗಾಗಿ ನೀವು ದುಡ್ಡನ್ನು ತಗೊಳಕ್ಕಾಗಲ್ಲ, ಅದು ರೆನ್ಯೂ ಆಗಬೇಕಾಗತ್ತೆ, ಅದಕ್ಕೆ ಒಂದು ಟೈಮ್ ಇರುತ್ತೆ, ಆ ಟೈಮಲ್ಲೇ ಬಂದು ಸಿಗ್ನೇಚರ್ ಮಾಡಬೇಕು. ಈಗ ಅದರ ಟೈಮ್ ಪೀರಿಯಡ್ ಮುಗ್ದು ಹೋಗಿದೆ, ಜೊತೆಗೆ ಈಗ ಒಂದು ಅಕೌಂಟ್ಸ್ನೆಲ್ಲ ನಾವು ಬ್ಲಾಕ್ ಮಾಡ್ತಾ ಇದ್ದೀವಿ, because ಇದು ಒಂದು ಇಯರ್ ಎಂಡ್ ಸೀಸನ್ ಆಗಿರೋದ್ರಿಂದ ನೀವು ಅಲ್ಲಿ ತನಕ ವೆಯ್ಟ್ ಮಾಡಲೇಬೇಕಾಗುತ್ತೆ. ಮತ್ತೆ ಬರೋ ತನಕ ನೀವು ಯಾವುದೇ ದುಡ್ಡನ್ನು ಕೂಡ ತಗೊಳಕ್ಕಾಗೋದಿಲ್ಲ ಅಂತ ಏನಪ್ಪ ಮಾಡೋದು ಅಂತ ತಲೆ ಮೇಲೆ ಹಾಕೋತಾರೆ. ಜೊತೆಗೆ ಇಲ್ಲಿ ಮನೆ ನಿರ್ವಹಿಸಬೇಕು, ಶ್ರೇಷ್ಠ ಸಾಲ ತೀರಿಸ್ಬೇಕು, ಹೀಗೆ ಇದನ್ನೆಲ್ಲ ನಿರ್ವಹಿಸೋದು, 1 ರೂಪಾಯಿ ಕೂಡ ಆದಾಯ ಇಲ್ಲ, ಮಗ ಜೊತೆ ಇಲ್ಲ, ತಲೆ ಬಿಸಿ ಶುರುವಾಗುತ್ತೆ. ಶನಿನೇ ಅಂತ ಹೆಗ್ಲ ಮೇಲೆ ಬಂದಾಗ ಆಗ್ತದೆ. ಆ ಕಡೆ ಭಾಗ್ಯ ಎಕ್ಸಾಮ್ ಬರೆದ ಮೇಲೆ ತನ್ನ ಮಗಳನ್ನ ಕಳಿಸಿ ಮಾರ್ಕೆಟ್ಗೆ ಹೋಗ್ತೀನಿ ಅಂತ ಸುಳ್ಳು ಹೇಳಿ ಅತ್ತೆ ಹೇಳಿದ್ರು ಕೂಡ ಮತ್ತೆ ಹೋಟೆಲಿಗೆ ಬಂದಿದ್ದಾರೆ. ಆದರೆ ನಿನ್ನೆ ಇದ್ದಂಥ ಓನರ್ ಇವತ್ತಿಲ್ಲ, ಯಾವುದೋ ಲೇಡಿ ಬಂದಿದ್ದಾರೆ. ಒಳಗಡೆ ನುಗ್ತಿದ್ದಾಗೆ ಎಲ್ಲಿಗೆ ನುಗ್ತಿದ್ಯಾ ನೀನು, ಹೇಳ್ದೆ ಕೇಳ್ದ ಕಿಚನ್ಗೆ ಯಾರು ನುಗ್ಬಾರ್ದು ಅಂತ ಗೊತ್ತಿಲ್ವಾ ಅಂತ ಹೇಳ್ತಿದ್ರೆ ಅವರು ಕಸ್ಟಮರ್ ಅಲ್ಲ ಮೇಡಮ್, ನಿನ್ನೆ ಇಲ್ಲಿಗೆ ಬಂದು ಕೆಲಸಕ್ಕೆ ಜಾಯ್ನ್ ಆದರು ಕಾಫಿ ಮಾಡೋದಕ್ಕೆ ಅಂತ ಸರ್ವೆಂಟ್ ಹೇಳ್ತಾರೆ. ಏನು ಕಾಫಿ ಮಾಡೋದಾ, ಇಷ್ಟೊತ್ತಿಗೆ ಯಾರು ಕಾಫಿ ಮಾಡ್ತಾರಾ, ಏನು ತಲೆ ಕೆಟ್ಟಿದ್ಯಾ ನಿನಗೆ ಅಂತ ಕೇಳ್ತಿದ್ರೆ ಅದು ನಿನ್ನೆನೆ ನಾನು ಓನರ್ ಅವ್ರ ಜೊತೆ ಮಾತಾಡಿದ್ದೆ, ಅವ್ರು ಕೂಡ ಪರ್ಮಿಷನ್ ಕೊಟ್ಟಿದ್ರು ಅಂತ ಭಾಗ್ಯ ಹೇಳ್ತಾರೆ. ಯಾರು ಓನರ್? ಇಲ್ಲಿ ನಾನೇ ಓನರ್, ನನ್ನ ಮಾತೇ ನಡಿಬೇಕು ಅಂತ ಹೇಳ್ತಿದ್ದಾರೆ. ಅವರ ಮಾತುಗಳು ಚಡಿ ಹೆಟ್ಟು ಬಿದ್ದಾಗ್ತದೆ. ಈ ಕಡೆ ಭಾಗ್ಯ ತಬ್ಬಿಬ್ಬಾಗ್ತಿದ್ದಾರೆ.
ಹಾಗಿದ್ರೆ ಇಲ್ಲಿ ಭಾಗ್ಯನ ಕೆಲಸದಿಂದ ತೆಗಿಯೋಕೆ ನೋಡ್ತಾರೆ. ಈ ಕಡೆ ಭಾಗ್ಯ ಅಡ್ಜಸ್ಟ್ ಮಾಡಿಕೊಂಡು ಕೆಲಸನ ಉಳಿಸ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ಆ ಕಡೆ ಕುಸುಮ ಮತ್ತು ಧರ್ಮ ಅಂಕಲ್ ಯಾವ ರೀತಿ ಪ್ರಯತ್ನ ಪಡಬಹುದು, ಏನು ಮಾಡಬಹುದು? ಈ ಕಡೆ ದುಡ್ಡಿಲ್ಲ, ಈ ಕಡೆ ಸಂಸಾರ ನಡೆಸಬೇಕು, ಇನ್ನೇನು ಕತೆ ಅವ್ರದ್ದು. ಫೈನಲಿ ಕಷ್ಟಕ್ಕೆ ಸಿಕ್ಕಾಕೊಂಡಿದೆ ಇಡೀ ಫ್ಯಾಮಿಲಿ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.